ಯವ್ವ ಶಕುಂತ್ಲ ಏನು ಬಂತ ಯವ್ವ? ಒಟ್ಟ ಆನು ಅನ್ನವಲ್ದು, ನನ್ನ ಮಗಳು ಊನು ಅನ್ನವಲ್ದು, ಕಣ್ ತಕ್ಕೊಂಡು ಬಿದ್ದಿದ್ದ ಹಂಗ ಬಿದ್ದೈತ್ರೆ ಯವ್ವ. ಯವ್ವ ಶಕುಂತ್ಲ ಏನು ಬಂತ ಯವ್ವ?
ಶಕುಂತ್ಲಾ, ಏನಾತ್ ನಿನಗ?
ಅಯ್ಯ ಅಂದ್ರ ಬಂದ್ರ ಬರ್ರಿ ನೋಡ್ರಿ ನನ್ನ ಮಗಳ ಪರಿಸ್ಥಿತಿನ.
ಏನಾತ್ರಿ ನಮ್ ಶಕುಂತ್ಲಾಗ?
ಯಾ ಬಾಯ್ಲಿಂದ ಹೇಳ್ರಿ ನಾನು? ಮಂದಿ ಬಾಯ್ಲಿಂದ ಹೇಳಕ್ಕಾಗತ್ತ ನಮ್ಮ ಮಾನ್ಗೇಡಿ, ನಿನ್ನ ಬಾಯ್ಲಿಂದ ಹೇಳು ಏನಾತಂತೇಳಿ. ಏಕದುಮ್ಕ ಏನಾತನ್ರಿ, ಯಾರ ಬಡಿತಾರ ಅಂದ್ಲು, ಯಾರ ಕುತ್ತಿಗೆ ಹೆಸಗ್ತಾರ ಅಂತೇಳಿ ಹಳಾಸಿ ಬಿದ್ದು ಬಿಟ್ಲು. ಬಿದ್ದಾಕಿ ಈಗ ಅಂತನಿಲ್ಲ ಹ್ಞೂ ಅಂತನಿಲ್ಲ, ಕಣ್ ತಕೊಂಡ್ ಗಪ್ ಚೂಪ್ ಮಕ್ಕಂಬಿಟ್ಟ ನೋಡ್ರಿ ಹಿಂಗತಿ. ಯಾ ದೇವ್ ಬಂದು ಮೆಟ್ಕೊಂತ ಏನೋ ನನ್ನ ಮಗಳಿಗೆ ಏನು ಯಾರ ಮಾಟ ಮರಡು ಮಾಡ್ಸ್ಯಾರೋ ಏನೋ. ಯಾರ ಮಾಟ ಮರಡು ಮಾಡಿಸ್ತಾರ ಏನಂತ ಮಾತಾಡಕತ್ತಿಯಲ್ಲೇ ನೀನು? ಮನ್ಯಾಗ ಇಷ್ಟಕ್ಕೊಂದ ಕಂಬದಾವು, ದಡ್ಡ ಬಡ್ಡ ದಡ್ಡ ಬಡ್ಡ, ಕೈಯಾಗ ಕಾಲಾಗ ನೋಡ್ಕೊಲಾರ್ದ ಅಡ್ಡಾಡ್ತಿರ್ತಾಳ. ಹೋಗಿ ಕಂಬಕ್ಕೆ ಹಾದಿರ್ಬೇಕು, ಅದಕ್ಕ ಹುಚ್ಚಗ್ರ ಕೂಡ್ದಂಗ್ ಮಾಡ್ಯಾಳ. ಆಕಿಗೆ ಏನೂ ಆಗಿಲ್ಲ. ಇವರಿಗೆ ಹೇಳ್ ಕಳ್ಸೈತಿ ತಡಿ, ಬರ್ತಾರ ಅವರು ಪುರ ವೈದ್ರು.
ಶಕುಂತ್ಲಾ, ಹೇಳ್ತಿ ಅಂತ ನೀನ್ ಒಬ್ಬೇಕೆ ಇದ್ದಲ್ಲ ಶಕುಂತ್ಲಾ, ಈಗ ನೀನು ಹಿಂಗ ಬಾಯಿ ಮುಚ್ಕೊಂಡ್ ಮಕ್ಕೊಂಡ್ರಿ ಹೆಂಗ ಶಕುಂತ್ಲಾ?
ಏನ್ ಚಂದ ಹಾರಾಡ್ಕೊಂಡ್ ಅಳಕತ್ತಿ ಅಪ್ಪ, ಆಕಿಗೆ ಏನೂ ಆಗಿಲ್ಲ. ಉಳ್ಕೆದಾರಿಗೆ 3-4 ಹೆಂಡ್ರಿರ್ತಾರಂತ ಮಾಡಿ ಏನ?
ನನ್ ಸಂಕಟ ನಿಮ್ಗೆ ಏನ್ ಗೊತ್ತ್ರಿ ಅಮ್ಮಾರ?
ನೋಡಾಕತ್ತೀನಿ, ಕಣ್ಣಾಗ ನೀ ನೀರಿಲ್ಲ, ಬರೇ ಒಣದ ಐತಿ.
ಅತ್ತೆಯರ, ಚಿಗವ್ರಿಗೆ ಒಂದು ಸ್ವಲ್ಪ ಆಂಬ್ಲಿ ಮಾಡಿ ಇಟ್ಕೊಂಬಂದೀನಿ ರೀ, ಒಂದು ಸ್ವಲ್ಪ ಕುಡಿಸ್ಯಾರ ಕುಡಿಸ್ರಿ.
ನಿಮ್ಮಂತರ ಕೈಯಾಗಿಂದು ನಾನು ಏನ್ ಕುಡಿಬೇಕಾ?
ಯಾಕಪ್ಪ ಆಕಿ ಕೈಗೇನ್ ಹುಳ ಹತ್ಯಾವನ? ಆಕಿ ಮನುಷ್ಯಳಲ್ಲನ?
ಅಮ್ಮಾರ, ನೀವು ಬೇಕಂದ್ರ ಒಪ್ಕೋಬೋದ್ರಿ ಆಕಿ ಮನಿ ಸೊಸಿ ಅಂತೆ. ಅದ್ ಹೆಂಗ್ರಿ ನಾವು ಒಪ್ಕೋಬೇಕು? ಅಲ್ರಿ, ಬ್ಯಾರೆ ಜಾತಿ ಆಕಿ, ಆಕಿ ಕೈಯಾಗಿಂದು ನಾನು ಹೆಂಡ್ತಿ ಹೆಂಗ್ ಕುಡಿಬೇಕು?
ಅಯ್ಯ ಕೂಳಿ ಬಂದಿರವನ ನಿಂದ ಗನ ಶೆಟ ಮತಿ ಪಾರವ್ವ, ಅಂತವಕ್ಕೆಲ್ಲ ಯಾಕೆ ಮಾಡ್ಕೊಂಬರ್ತಿ? ಹಾ ಸುಮ್ಮನೆ ಇರಬಾರ್ದ ನೀನು, ತನ್ನಗ ಯಾಕಿರಬಾರ್ದ ನಿನ್ ಜಲಮ ಹೊಟ್ಟಿಲ್ಲದೆ ಸುಮ್ಮನೆ ಹೋಗು, ಹಾ ಆರಾಮ್ ಮಾಡಿ ಹೋಗು.
ಇರ್ಲಿ ಬಿಡ್ರಿ, ಅವ್ರಂದ್ ಮಾತು ನನಗೇನ ಬೆನ್ನಿಗೆ ಹತ್ಕೊಂಡ್ ಬರಂಗಿಲ್ಲ. ಇದ ಟಾಮ್ಲಿ ಕುಡ್ಸೋದ್ರಿಂದ ಅವ್ರಿಗೆ ಒಂದಿಟ್ಟು ಶಕ್ತಿ ಬರ್ತತಿ, ಅವ್ರಿಗೆ ಎದ್ದರ ಕುಂದಿರ್ತಾರ ಅಂತ. ತಗೋರಿ ಅತ್ತಿಯರ.
ಇಂಥ ಮಾತನ ಮಾಡಿದ್ರೆ ಸೊಸಿ ಅಂತ ಒಪ್ಕೊಂತೀನಿ ಅಂತ ಮಾಡಿಯನ? ಎಲ್ಲ ನಿನ್ನಿಂದ ಆಗೈತಿ. ನೀನ ಮಾಡಿರೋದು. ನನ್ನ ಮಗಳು ಹಿಂಗಾಗಕ್ಕೆ ಕಾರಣನ ನೀನು. ಆ ಹುಡುಗಿ ಏನ್ ಮಾಡೈತಿ? ಸುಮ್ ಸುಮ್ನ ಆ ಹುಡುಗಿ ಮೇಗ ಯಾಕೆ ಗೋಬಿ ಕುಂದ್ರಸಕತ್ತಿ? ಇನ್ನೇನ ಎತ್ತಿ, ಈಕೆ ಯಾವತ್ತ ನಮ್ಮ ಮನೆಗೆ ಕಾಲ್ ಇಟ್ಲು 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 ಅವತ್ತಿಂದ ನಮ್ಮ ಮನೆಗೆ ಕರಿಶರಗ್ ಹತ್ತಿ ಬಿಟ್ಟತಿ. ಒಂದಿಲ್ಲ ಒಂದು ಹಿಂಗ ಚಲೋ ಆಗೇ ಬಿಟ್ಟತಿ. ಇದ್ರ ಕಾಲ್ಗುಣ ಹೆಂಗಿತ್ತು ಏನ ಯವ್ವ.
ನನ್ನ ಮಾತು ಯಾರು ಕೇಳ್ತಾರ ಈ ಮನ್ಯಾಗ? ಇದನ್ ತಂದು ಒಳಗೆ ಹೋಗಿಸ್ಕೊಂಡ್ರು ನೋಡು, ಬಂದ 2-3 ದಿನಕ್ಕನ ನನ್ನ ಮಗಳು ಹಿಂಗತಿ ಯಾರ್ಲು ಪಾರ ಹೋಗಂಗ್ತಿಯಲ್ಲ. ಹಂಗಾದ್ರ ನೀನು ಸೇರ್ ಒದ್ದು ಬಂದು 2 ತಿಂಗಳಿಗಿನ ನಿಮ್ಮ ಮಾವ ಸತ್ನೆಲ್ಲ, ನಾ ಏನಾರ ಅನ್ಬೇಕಿತ್ತು ಒಮ್ಮೆರ ನೆನ್ನ ನಿನಗ. ಹಂಗಾರ ನಿನ್ನ ಕಾಲ್ಗುಣನು ಸುದ್ದಿಲ್ಲ. ಅದು ಹಿಂದ್ಕಿಂದ ಬಿಡ್ರಿ, ಯಾವಾಗಿಂದಾದ್ರೂ ಮಾತು ಒಂದಲ್ಲ. ಒಂದಿಟ್ಟು ಮಾತಾಡ್ಬೇಕಾದ್ರೆ ಏನು ಮಾತಾಡ್ತೀನಿ ಅನ್ನೋ ಕಬರಿಟ್ಕೋ. ಪಾರವ ಹೋಗು, ಅದ್ರದ್ದೇನು ಹಚ್ಕೊಂತಿ ಹೋಗವ.
ಎತ್ತಿದ್ ಭಾಳ ಆಗೈತಿ, ಮಾಡ್ತೀನಿ ತಡಿ ನಿನಗೆ.
ಯವ್ವ ಯವ್ವ, ನನ್ನ ಕೂದಲ ಹಿಡಿದು ಯಾರೋ ಜಗ್ಗಕತ್ತಾರ. ಯವ್ವ ಬಿಡ್ರಿ ಯವ್ವ, ನನ್ನ ಕೂದಲ ಯವ್ವ. ಇಟ್ಟೋತನ ಮಗಳಿಗೆ ಹುಚ್ಚಿಡ್ದಿತ್ತು, ಈಗ ಮಗಳು ಹುಚ್ಚು ತಾಯಿ ಹಿಡಿತ್ ನೋಡು. ಯವ್ವ ಕೂದ್ಲ, ನಾ ಯಾಕೆ ಸುಳ್ಳು ಹೇಳ್ರಿ ಅತ್ತಿಯಾರ? ನೋಡ್ರಿ ಯಾರೋ ನನ್ನ ಕೂದ್ಲ ಜಗ್ಗಕತ್ತಾರ.
ಅತ್ತಿಯವ್ರ ಇಲ್ಲಿ ಯಾರು ಇಲ್ಲಲ್ರಿ, ನಿಮ್ ಭ್ರಮೆ ರೀ ಇದು.
ತಾಯಿಗೆ ಮಗಳಿಗೆ ಹುಚ್ಚಿಡ್ದತಿ, ಮಾಡಬಾರದು ಮಾಡಿದ್ರ ಆಗ್ಬಾರದ್ದಾಗತ್ತ. ನಮ್ಮ ಮನ್ಯಾಗ ಇಟ್ಟೆಲ್ಲ ಕತಂತ್ರ ನಡೆಯಕತ್ತಿದ್ದ ಈ ಸೀತಿಯಿಂದ ಈ ಪಾರಿಯಿಂದ.
ಮತ್ತ ಅಂತೀಯ? ಮಾಡ್ತೀನಿ ತಡಿ, ಈಗ ಮತ್ತೆ ಮಾಡ್ತೀನಿ ನೋಡು.
ಯವ್ವ ಮತ್ತ ಯಾರ ತಲೆಗ ಗಜ ಗಜ ಗುದ್ದಾಕತ್ತಾರ ಎತ್ತಿ. ಯಾರದ ಬಿಡ್ರಿ, ಅಲ್ಲೇ ಭೂತ್ರಾಕ್ಷಿ ಬಂದು ಹೊಕ್ಕಂದತ್ತನ್ನೋ ನಮ್ಮ ಮನ್ಯಾಗ. ಈ ಮನ್ಯಾಗ ನೀನು ನಿನ್ನ ಮಗಳ ಒಂದ್ ದೊಡ್ಡ ಭೂತ್ರಾಕ್ಷಿ ಅದಿರಿ. ನಿಮ್ಮನ್ನ ನೋಡಿದ್ರ ಇದ್ದು ಬದ್ದು ಭೂತ ದೆವ್ವ ಎಲ್ಲ ಪಿಚಾಚಿ ಮನಿ ಬಿಟ್ಟು ಓಡ್ ಹೊಕ್ಕವು. ಇನ್ಯಾ ಭೂತ ಬಾ ಅಂದಿ, ನಿಮ್ ಭ್ರಮೆ ಅದು. ನಮ್ಗೆ ಯಾಕ ಇವು ಭೂತ ರಾಕ್ಷಿ ಗಂಟು ಬೀಳವಲ್ಲು, ನಿಮ್ಗ ಯಾಕೆ ಗಂಟು ಬೀಳಾಕತ್ತಾವು?
ಹಿಂಗೆ ಕೇಳಮ್ಮ. ನಿನ್ನೆ ನಮ್ಮ ಅಕ್ಕಗಂತೇನ ಪಾರ್ವತಿಗಂತೇನ ಭಾಳ ಮಾತಾಡಕತ್ತೆ ಅಂದ್ರ ನಿನ್ನ ಮಗಳು ಬಾಯಿ ಬಿದ್ದು ಹೋಗೋಂಗ್ ಮಾಡಿಲ್ಲ, ನೀನ್ ಬಾಯಿನೂ ಬಿದ್ದು ಹೋಗೋಂಗ್ ಮಾಡ್ತೀನಿ ಮತ್ತ.
ನೀನೇನವ ಮಕ ಮಕ ನೋಡ್ಕೊಂತ ನಿಂತಿಯಲ್ಲ, ಅತ್ತಿ ಹೇಳಿದ್ ಕೇಳಿಲ್ಲನ, ತಗೊಂಡ್ ಹೋಗ.
ಕೂಳಿಗೆ ಬಂದಿರ ಅವನ ನೀನು ಮಾಡ್ತೀನಿ ತಡಿ, ಆಕಿ ಕೈಯಾಗಿಂದ ನೀನಾಗ್ಲೇ ಕುಡಿಯೋಂಗ ಮಾಡ್ತೀನಿ ನೋಡ್ತಿರು. ಓಂ ರೇಮ್ ರಾಮ್ ಡೋಮ್ ಡಿಸ್ ಪುಸ್. ಈಗ ನೋಡ್ ಮಜ್ಜಾ ಕಟ್ಟ ಹೆಂಗಿರ್ತತಿ.
ಕೊಡ್ರಿ ಕೊಡ್ರಿ, ನಾ ಕುಡಿತೀನಿ ಕೊಡ್ರಿ ಇಲ್ಲಿ.
ಅಯ್ಯೋ ನಿಮ್ಗೇನ್ ಬಂದತ್ರಿ ಹೇಳಿ ಅಂದ್ರ? ಹಾ ಇಟ್ಟೋತನ ಏನೇನ ಮಾತಾಡಿದ್ರಿ, ಈಗ ಆಕಿ ಕೈಯಾಗಿಂದ ಗಂಜಿ ಕುಡಿಯಕತ್ತೀರ?
ಏ ನೀವು ಸುಮ್ ಕುಂದ್ರಿ. ಅವ್ರೇನ್ ಮನುಷ್ಯರಲ್ಲನ, ಅವ್ರ ಕೈಯಂಗ್ ಕುಡಿದ್ರೆ ಏನಾಗುತ್ತ?
ಅಯ್ಯ ಅಯ್ಯ, ಇವು ಕೊಟ್ಟಕ್ಕೂ ಹುಚ್ಚ ಹಿಡ್ದ ತಗೋ.
ಈಗ ನೋಡ, ರೂಮ್ ರಾಮ್ ರೀಮ್ ಡಿಸ್ ಪುಸ್.
ತುತು, ಇದನ್ನ ನಾ ಯಾಕೆ ಕುಡಿಯಕತ್ತೀನಿ, ತಗೋರಿ ಇದನ್ನ.
ನೀವಾಗ್ಲೇ ಕೇಳಿದ್ರಲ್ರಿ ನಾ ಕುಡಿತೀನಂತೆ, ನೀವ ಇಸ್ಕೊಂಡ್ ಕುಡಿಯಾಕತ್ತೀರಿ. ನಾ ಏನ್ ನಿಮ್ಗೆ ಒತ್ತಾಯ ಮಾಡಿ ಕುಡೀರಿ ಅನ್ನಕತ್ತಿದ್ದಿಲ್ಲ.
ಅಯ್ಯಯ್ಯ, ಏನೋ ಒಂದು ಹುಚ್ಚಿನ ರೋಗ ಹಿಡ್ದಂಗ ಐತಿ ಇವಕ್ಕ. ಅಲ್ಲ ತಾನ ಕುಡಿತೀನಿ ಅಂದನ, ಆ ಹುಡಿ ಕೈಯಾಗಿಂದ ಕಸ್ಕೊಂಡ್ ಕುಡ್ದಾನೆ, ಈಗ ಮತ್ತ ಚೀಚಿ ಅಂತೀಯಲ್ಲ.
ಏ ಇವ್ರ ಕೈಯಾಗಿಂದ ಕುಡಿಯಕ್ ನನಗೇನ್ ಹುಚ್ಚನ್ರಿ ಅಮರ? ಇಂಥ ಕೀಳ್ ಮಂದಿ ಕೈಯಾಗಿಂದ ನಾನ್ ಕುಡಿಯದ? ತುತು.
paaru ಮನ್ಸಿಗೆ ನೋವು ಮಾಡ್ತೀಯ ತಡಿ, ನಿನಗೋಯ್ತಿ ಮಾರಿ ಹಬ್ಬ.
ಅತ್ಯಾರ, ನನ್ ಯಾರೋ ಹೊಡ್ಯಾಕತ್ತಾರ್ರಿ. ಈ ಮನ್ಯಾಗ ಏನ ಐತ್ರಿ ಅತ್ಯಾರ, ಏನ ಒಂದ್ ಐತಿ.
ನಾ ಇದನ್ನ ಹೇಳಾಕತ್ತೀನಿ ಅಪ್ಪ, ನನಗೂ ಆಗಿಲ್ಲ ಹಂಗ ಆತು. ನನ್ನ ಮಗಳು ಹೇಳಿದ್ದು ಕರೇನ, ಈ ಮನ್ಯಾಗ ಒಂದ್ ಏನ ಐತಿ. ನಿಮ್ಗಟ ಬಡಿಯಾಕತ್ತತನ ಅದು, ನಿಮ್ಗಟ ತೀಯಾಕತ್ತತನ ಅದು ದೆವ್ವ ಭೂತ. ನಮ್ಮ ಮನ್ಯಾಗ ಬಡಿಯವಲ್ದದು? ಮನ್ಯಾಗ ಇಟ್ಟು ಮಂದಿ ಅದೀವಿ, ಒಟ್ಟನ್ನು ಬಿಟ್ಟು ನಿಮಗ ಬೆನ್ನ ಹತ್ತೈತೇನ? ಮೂಳುಗಳ ನಿಮ್ಗೇನೋ ಒಂದು ಭ್ರಮೆ ಹತ್ತೈತಿ. ಇವ್ರು ಎಲ್ಲದಾರ? ಇವ್ರಿಗಂಕರು ನಾವು ಬೇಡ ಬೇಡ. ಎಲ್ಲಿ ಹೋದ್ರಿ ಇವ್ರು? ಅದೇನೋ ಹೊಲದ ಸಂಬಂಧ ಬಂದಿದ್ರ ಹೋಗ್ಯಾರ. ವೈದ್ಯ ಪೇಟೋತ್ ಮಾಡ್ತಾನೆ ಯವ್ವ, ಲಗುನ ಬರ್ಬೇಕಿಲ್ಲ, ಮತ್ತ ಇವಕ್ ಹುಚ್ಚ ಹೆಚ್ಚಾದಿತ್ತು.
ಇಲ್ಲ, ಈ ಮನ್ಯಾಗ ಒಂದ್ ಏನ ಐತಿ. ನಾ ಈ ಮನಿ ಬರಾಕ ಹೋಗ್ಬಾರ್ದು. ಇವ್ರ ಏನಾರ ಹಾಳ ಬಾಯಿ ಬೀಳ್ಕೊಳಲ್ರಕ್ಕ. ಮೊದ್ಲಿಕ್ ಈ ಮನಿ ಬಿಟ್ಟೋಕಿನ್ನ. ಎಲ್ಲಿ ಯಾರು ಏನು ಇಲ್ಲ. ಆದ್ರ ಪಡ ಪಡ ಬಡ್ದಂಗ ಆತಂದ್ರ ಏನೋ ಒಂದ್ ಐತಿ ಇಲ್ಲಿ.
ಅಡಿ ಅಂದ್ರ ನನಗೆ ಈಗ ಗೊತ್ತಾತು, ಈಕಿಗೆ ನಾವು ತಿತ್ತಿದ ಮಾತಾಡ್ತೀವಲ್ಲ, ಏನೋ ಒಂದು ಮಾಡಿಸಿಟ್ಕೊಂಡ ಏನೋ ಜಾದು ಮಾಡ್ತಿದ್ದಂಗದಾಳ್ರಿ ಈಕಿ. ಅದ ಅಲ್ಲಿ ಇವಳು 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 ರುಬ್ಬುವಳ ಅಂತವಳು. ಇವಳು ಪಾರಿನ ಏನೋ ಮಾಡಕತ್ತಾಳ.
ಯವ್ವ ಶಿವನ, ಇದೊಳೆ ತಗಲು ಬಂತಲ್ರಿ ಅತ್ತಿಯಾರ. ನಾ ಯಾಕೆ ಅದು ಮಾಡಿಲ್ರಿ?
ಅಯ್ಯಯ್ಯ, ಏನೋ ಮಾಡ್ಸಾಕತ್ತಿ ನೀನು, ನನಗೆ ಗೊತ್ತಾಗಕತ್ತತಿ. ಹಿಂದಿಂದ ಏನೋ ಒಂದು ಸಂಚು ನಡೆಸಿ ನೀನು ಏನೋ ಜಾದು ಮಾಡಕತ್ತಿ.
ನೋಡಿ ಹೆಂಗಾಗತ್ತ.
ಯವ್ವ ನನ್ನ ಮೂಗ, ಯವ್ವ ನನ್ನ ಮೂಗ ಯಾರೋ ಈಚೆ ಹಿಡ್ದಂಗ ಆಗಕತ್ತತಿ ಯವ್ವ. ಅತ್ತೇನ ನಾ ಯಾಕತ್ತೇನ ಕೇಳ್ರಿ, ಈಕೆ ಏನೋ ಒಂದು ಮಾಟ ಗೀಟ ಮಾಡ್ಸಕತ್ತಾಳ ಇವಳು ರುಬ್ಬೋಳ ಅಂತಕಿ. ಆ ಹುಡುಗಿ ಬಗ್ಗೆ ಏನಾರ ಮಾತಾಡಿದೆ ಅಂದ್ರ ನಿನ್ನ ಬಾಯನ್ನು ಹಲ್ಲು ಉದುರಿಸ್ತೀನಿ. ನಾನು ಆಕಿ ಕೂಡಿ ಇಟ್ಟು ದಿನ ಅದೀನಿ. ಆ ಹುಡುಗಿ ಅಂತ ಚಲೋ ಐತಿ. ಏನ್ಲೇ ಏಕುದುಮ್ಕ ಹಿಂಗತಿ ಎಬ್ಬಿಸಿದಿ? ಹೂವ ಈಗ ಸಮಾಧಾನ ಆತವ ಅತ್ತಿಯಾರ ನೋಡ್ರಿ, ನಾ ಯಾಕೆ ಸುಳ್ಳು ಹೇಳ್ರಿ? ಹುಚ್ಚಿಡ್ದ ತಡಿ. ಹಾ ನಿಮಗನ ಏನೋ ಒಂದು ಆಗೈತಿ ತಗೋ, ನನಗೆ ಗೊತ್ತಾಗಕತ್ತತಿ.
ಈ ಪಾರವನ್ ಬೈದ್ರ ಮಾತ್ರ ನಮಗ ಕಷ್ಟ ಆಗಾಕತ್ತತ್ರಿ ಅತ್ಯಾರ. ಕರೆ ಅಂದ್ರ ಈಗ ಏನೋ ಜಾದು ಮಾಡ್ಸಕತ್ತಾಳ್ರಿ ಏನ್ ಮಾಡ.
ಅಲ್ಲಿ ಕಟ್ಟಬಾಡ್ಯ ಹೇಳು, ಏನ್ ಜಾದು ಮಾಡಿಸ್ತಾಳ ಪಾಪ ಆ ಹುಡುಗಿ. ಮಲ್ಲಗಂಬ ನಿಂತಂಗ ಇಲ್ಲೇ ನಿಂತತಿ. ಎಲ್ಲ ನಿಮ್ ಭ್ರಮೆ. ಏನ ಪಾಪ ಮಾಡಿರಿ, ಅದಕ್ಕ ನಿಮಗೆ ಇಂಥದ್ದು ಸುತ್ತಕೊಂಡತಿ. ಅವನು ವೈದ್ಯ ಎಷ್ಟೊತ್ತು ಬಾ ಮಾಡ್ತಾನೆ ಯವ್ವ, ಲಗುನ ಬರ್ಬೇಕಿಲ್ಲ ಹಲ್ಕಟ್ಟ ಬಾಡ್ಯ. ಇವ್ರು ಹುಚ್ಚೆಲ್ಲ ಬಿಡಿಸ್ತಿದ್ದ. ಒಂದು ಮುಗೀತಂದ್ರ ಒಂದು ಚಲೋ ಆಗಕತ್ತತಿ ಮನ್ಯಾಗ.